ಗೆಳೆಯರೆ, KAS ಆಕಾಂಕ್ಷಿಗಳಿಗೆ ಇವತ್ತು ಸರ್ಕಾರದಿಂದ ಒಂದು ಗ್ರೇಟ್ ನ್ಯೂಸ್ ಬಂದಿದೆ. ಏನಂತಂದರೆ, DPIR ಡಿಪಾರ್ಟ್ಮೆಂಟ್ಲಿಂದ KASಗೆ ಅಫಿಷಿಯಲ್ ಆಗಿ ರಿಕ್ವೆಸ್ಟ್ ಲೆಟರನ್ನು ಕಳಿಸಲಾಗಿದೆ. ಪೋಸ್ಟ್ಗಳನ್ನು ವಿವರವಾಗಿ ಸಹ ಇಲ್ಲಿ ಮೆನ್ಷನ್ ಮಾಡಲಾಗಿದೆ. ಗ್ರೂಪ್ ಎ ಪೋಸ್ಟ್ಗಳು 159 ಪೋಸ್ಟ್ಗಳು ಕ್ರಿಯೇಟ್ ಆಗಿದೆ. ಮೊದಲು notification 47ಗೆ ಮಾತ್ರನೇ ಏನಾಗುತ್ತೆ ಅಂತೇಳಿ ನ್ಯೂಸ್ ಇತ್ತು. ಈಗ ಅಫಿಷಿಯಲ್ ಆಗಿ ಗ್ರೂಪ್ ಎ ಪೋಸ್ಟ್ನೇ 159 ಇದೆ. 40 AC ಪೋಸ್ಟ್ಗಳಿದೆ, ಕಲ್ಯಾಣ ಕರ್ನಾಟಕ ಮತ್ತು ಉಳಿಕೆ ಮೂಲ ವೃಂದದ ಸೇರಿ. ಮತ್ತು DYSP ಪೋಸ್ಟ್ಗಳು ಒಂಬತ್ತಿದೆ. ತಾಲೂಕು ಪಂಚಾಯತಿನಲ್ಲಿ EO ಏನಿದೆ, EO executive ಆಫೀಸರ್ದು ಪೋಸ್ಟ್ಗಳು ಪಂಚಾಯತಿಯಲ್ಲಿ 40 ಪೋಸ್ಟ್ಗಳಿದೆ. ಈ ರೀತಿ ಒಳ್ಳೊಳ್ಳೆ ಪೋಸ್ಟ್ಗಳು. ಕಮರ್ಷಿಯಲ್ ಟ್ಯಾಕ್ಸ್ನಲ್ಲಿ ಕೂಡ ಕಮರ್ಷಿಯಲ್ ಟ್ಯಾಕ್ಸ್ ಆಫೀಸರ್ಸ್ದು 41 ಪೋಸ್ಟ್ಗಳಿದೆ. ಹೀಗೆ ಗ್ರೂಪ್ ಬಿದು ನೋಡ್ತಾ ಬಂದರೆ, ಗ್ರೂಪ್ ಬಿದು ಪೋಸ್ಟ್ಗಳು ಸಹ ತುಂಬ ಇದ್ದಾವೆ. 225 ಪೋಸ್ಟ್ಗಳು ಗ್ರೂಪ್ ಬಿ ಪೋಸ್ಟ್ಗಳಿದ್ದಾವೆ. ಅದರಲ್ಲಿ ಗ್ರೇಡ್ 2 ತಹಸೀಲ್ದಾರ್ 51 ಪೋಸ್ಟ್ ಇದೆ. ವಾಣಿಜ್ಯ ತೆರಿಗೆ ಅಧಿಕಾರಿಗಳದ್ದು 59 ಪೋಸ್ಟ್ ಇದೆ. ಈ ರೀತಿ ಕಾರ್ಮಿಕ ಇಲಾಖೆಯಲ್ಲಿ ನಾಲ್ಕು ಗ್ರೂಪ್ ಬಿದು officer, GAZETTED ಆಫೀಸರ್ದು ಪೋಸ್ಟ್ಗಳಿದೆ. ಇದೇ ರೀತಿ ನೋಡ್ತಾ ಬಂದರೆ ತುಂಬ ಸುಮಾರು 384 ಒಟ್ಟು GAZETTED ಪ್ರೊಬೇಷನರಿ ಏನು ಆಫೀಸರ್ಸ್ದು ರಿಕ್ರೂಟ್ಮೆಂಟು ಈ ಸದ್ಯದಲ್ಲೇ ನಾವು KPSCಯಿಂದ ಎಕ್ಸ್ಪೆಕ್ಟ್ ಮಾಡ್ಬೋದು.